ನಮಸ್ಕಾರ ರೀ, ನಿಮಗ್ ನಗಸೋಕಂತ ಕಷ್ಟಪಟ್ಟು ವಿಡಿಯೋಗಳು ಮಾಡತ್ತೀವಿ. ಎಲ್ರು ವಿಡಿಯೋ ನೋಡತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಲತ್ತಿಲ್ಲ. ವಿಡಿಯೋಗಳನ್ನ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗೆ ನಿಮ್ಮ ಆಶೀರ್ವಾದ ಸಪೋರ್ಟ್ ಇರ್ಲಿ.
ಲೈಕ್ ಮಾಡ್ರಿ,
ಶೇರು ಮಾಡ್ರಿ.
ನಮಸ್ಕಾರ ರೀ ಎಲ್ಲರಿಗೂ.
ಇವ್ ನಾವು ನಮ್ ಬಾವ ಬೇಲೆ ಹೋದ ಯಾರು ಗೊತ್ತ? ಇದು ಉಡಾಪಾರ ಒಂದ್ ಎಲ್ಲಿ ಹೋಯ್ತ ಯಾರು ಗೊತ್ತ? ನಾವು ಸಾಕ ಹೋಗ್ಯಾನ ನನಗೆ ಕೀಲಿ ಹಾಕಿ ಹೋಗ್ಯಾನ ಎಲ್ಲ ತಿತ್ತಾಳ ಬಾ ಅಂತ ಹೇಳಿ.
ಹ್ಮ್ ನನ್ ನನ್ನ ಹೊಡೆದನಲ್ಲ ಅವ. ನೋಡು, ಈಗ ಸದ್ಯ ನಾ ಮನಿಗ್ ಬಂದಿದ್ದೀಗ ನಮ್ಮ ಅಪ್ಪ ನಮ್ಮ ಅಪ್ಪ ಕರ್ಕೊಂಡು ಹೋಗ್ತೀನಿ ಈಗ. ಅವನು ಅವನಿಗೆ ತೊಡ್ಡೆ ಹರಿತೀನಿ ಅವನು ಅವ್ನು ನೋಡಿ. ಎಲ್ಲ ಕೈ ಬ್ಯಾಡ.
ಯಾರ ಹೋಗ್ಯದ್ರ?
ಹೊಡೆದ ಕಿವಿಡ.
ಯಾವ ಹೊಡ್ದ ಬಾವ?
ಹೊಡೆದ ನನಗ ಬಲ್ಲ.
ನಿಮ್ಮ ಪೂರ ಹೋಗ್ಯಾನ.
ಎದಕ್ ಹೋಗ್ಯಾನ? ಬಾ ಕರ್ಕೊಂಬ ನೀ ಹೋಗು.
ಯಾವ ಹೊಡ್ದನ್ ಹೇಳಿ ಬಾವ ಹುಚ್ಚರ್ಚಿಕೆ.
ಹೊಡೆದಲ್ಲಿ.
ನಾ ಬರ್ತಾನ ನೋಡಿ ಅವ್ನು ಯಾವ ಹೊಡ್ದನ ಈಗ?
ನೀ ಬ್ಯಾಡವ, ಒಬ್ಬ ಕರ್ಕೊಂಬ.
ಏ ಅವ್ನಿಗೆ ನೋಡಿ ಬಿಡ್ತಾವ ಒಂದ್ ಕೈಯ.
ಬ್ಯಾ ಬ್ಯಾಡ ನೀ.
ಏ ನಾನೇ ಏ ನಾನೇ ಬರಕ್ಕೆ.
ನೀ ಕೈಲ ಆಗಲ್ಲ. ಹೋಗು ನಾ.
ಏ
ನೀ ಬಬ್ಬ ಕರ್ಕೊಂಬ.
ಬಾ ಹೂ ನಡಿ.
ಏವ, ನೀ ನೀ- ನೀ ಬ- ಬಂದ್ ಬಂದ್ ಯಾವ ಮಾಡ್ತೇವ? ಅವ ಬ- ಬಹಳ ಬುದಗದನವ.
ಏ ಗೆದ್ರಿಯ, ನಿಮ್ಮ ಅಪ್ಪಗ್ ಮಾಡ್ಕೊಂಡೆ ಇಂತ ಹುಟ್ಟಿದಿ ಭೋಜ್ಲಿಕ್ಕೆ ನನಗೂ ಅಂತ ಬೇಕಾಗ್ಯದ ನಡಿ.
ನೀ ನೀ- ನೀ ತಿಂಡಿ ಹೆಚ್ಚಾಗಿ ಹಾಡಿದಿರಿ. ನೀ ನನಗೇನು ಕೇಳ ಹಾಡಿದಿರಿ ಏನ್ ನೀವು?
ಹೋಗಪ್ಪ, ತಿಂಡಿ ಗುದ್ ಗುದ್ ಮಾಡಿ ಆಡಿದೇವ ನೀವು. ಅವ್ ಬೇಕು ನನಗ್, ನಡಿ ಹೋಗುದು.
ಏ ಯವ್ವ, ಏ ಏ- ಏ- ಏನ್ ಮಾತಾಡ್ ಮಾತಾಡ್ತೇ ಯವ್ವ? ಅಪ್ಪ ಬರ್ಲಿ, ನೋಡಿ ನಿನ್ ಮೆಟ್ಟಿಲು ಹೊಡಿಸ್ತೀನಿ ನಿನಗ.
ಯಾಕೆ ಹೋಗ್ಬಾವ ಸಂಶಯ ತೋತಿ ನನ್ ಮ್ಯಾಲ?
ನೋಡಿ, ಅಪ್ಪ ಬರ್ಲಿ.
ಏನ್ ಮಾತಾಡತ್ತೀಯೋ? ಏಯ್, ನಾ ಏಕ ಪತಿ ವರ್ತ ಅದೀನು. ನಡಿ, ಅವ್ನಿಗೆ ಹೊಡೆದ್ ಬರ್ರು, ಅವ್ನ ಕೂಡ ಜಗಳ ಆಡಕ್ ಮಜಾ ಬರ್ತದ, ನಡಿ.
ಹ್ಮ್ ಹೊಡಿಬೇಕು ನೀ.
ಹ್ಞೂ, ಕಲಾಸ್ ಮಾಡುನು.
ಹ್ಮ್. ನೀ
ನೀ ಹಿಜ್ ನೀ ಹಿಜ್ರಿ ಇದ್ದು ಹಿಜ್ರಿ ಹೊಡೆದ್ ಬರ್ಲಕ್ ಬರ್ಲ ನನಗ?
ಹೊಡೆದ ನಾನು ನನಗೆ ಹೊಡೆದ ಇಲ್ಲಿ.
ಓ ನನ್ನ ಪ್ರಿಯತಮ, ಎಲ್ಲಿರುವೆ? ನಿನಗಾಗಿ ನಾನು ಕಾಯುತ್ತಿರುವೆ, ಬೇಗ ಬಾ. ಅವರ ಕುಡ್ಡದನ, ಅವನಿಗೆ ಏನು ಕಾಣಿಸಲ್ಲ. ನನಗರ ಹೇಳಿ ಹುಡುಗಿ ಮಾಡ್ಯಾನ. ನಾರ ಹಿಂಗದ ಯಾವ ಗಿರಾಕಿನ ಬರ್ಲಿ. ಏ ಬತ್ ಬತ್ತಿಲ್ಲ ಅಂದ. ಬಾರ ಮಾಮ ಬಾ, ಮಾಮ ಬಾ ಬಾ ಮಾಮ ಬಾ. ಓ ಓ ಓ ಮಮ್ಮ ಮಮ್ಮ ಪೈಸಾ
ಬಂದ್ ಮಾಡದಾರ. ರೊಕ್ಕ ಇಲ್ಲ, ಎಲ್ಲಿ ರೊಕ್ಕ ಕೊಡ್ಬೇಕು?
ಮಮ್ಮ ಅಮ್ಮ ಬಡ ಮಮ್ಮ ಪೈಸಾ ನೋಡ್ಲಿಕ್ ಚಂದ ಕಾಣಿಸ್ಲತ್ತಿ ಪೈಸಾ ಹ್ಮ್ ಪೈಸಾ ಮಮ್ಮ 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 ಅಮ್ಮ ಬಡ ಎಲ್ಲ ಹೊಂಟಿದೆ ಎಲ್ಲ ಸುದ್ದ ಆಗ್ತದ.
ನಾ ಏನ್ ದಗದಿ ಗೊತ್ತಾ? ಚಂದ ಕಾಣಿಸ್ತಂದ್ರ ಏನ್ ಮಾಡ್ಬೇಕು? ಆ ಇಲ್ಲ, ರೊಕ್ಕ ಇಲ್ಲ, ಹೋಗ್ಬಿಡು ನೀ. ರೊಕ್ಕ ಇಲ್ಲ, ಹೊಂಟಿ ಜರ ದಗದದ. ಸುದ್ದ ಆಗ್ತದಂದ್ರ ಏನ್ ಆಗ್ತದ?
ಹ್ಮ್ ಹ್ಮ್ ಮಮ್ಮ ಹತ್ತು ರೂಪಾಯಿ
ಹಾ, ಕೊಡ್ತಾ ಕೊಡ್ತಾ ನಿಂದ ಜರ ಕೊಡ್ತಾ.
ತಾರಮ್ಮ ತಾರಮ್ಮ ನಿಂದಿಂದ ಇವತ್ತು ಚಾನಲ್ ತಾರಮ್ಮ.
ಏ ಇಲ್ಲ, ರೊಕ್ಕ ಇಲ್ಲ. ಚಾಲು ಅಲ್ಲಿ ಹಿಡಿ, ರೊಕ್ಕ ಹಿಡಿ.
ಎರಡ್ ರೂಪಾಯಿ
ಹಾ, ಎರಡೇ ರೂಪಾಯಿ ಅಟ್ಟೆ ಅವು. ನಿನ್ ಕ ದೊಡ್ಡ ಮನುಷ್ಯ ಕಾಣದ ಅಟ್ಟೆ ಅವು.
ದೊಡ್ಡ ಮನುಷ್ಯ ಕಾಣಿಸ್ತಾ ಕಾಣಿಸ್ತಿ ಮಮ್ಮ. ಎರಡ್ ರೂಪಾಯಿನೇ
ಏನ್ ಮಾಡೋದು, ರೊಕ್ಕ ಇಲ್ಲ ಕಿಶದಾಗ.
ಹುಡುಗಿಯರು ಬೆಳೆದ್ರ ರೊಕ್ಕ ಹರಿಸ್ತೀರಿ, ನಮ್ಮಂತರ ಬೆಳೆದ್ರ ರೊಕ್ಕ ಕೊಡಲ್ಲ. ಕೈ ನನ್ನ ಅಂತ ಹೋಗ್ ಹೋಗ್ ಹೋಗ ಕೈ ಅಂತೆ ಹೋಗ ಹೋಗ್ ಮಮ್ಮ.
ರೊಕ್ಕ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಹಾ ನಡಿ, ಹಾ ನಡಿ.
ಆಗು ಹೋಗುದಾಗ ಚಲೋ ಆತು ಹೋಗ್.
ಹಾ ಹೋಗ್ತೀನಿ. ಹಾ ಹೋತ್ ಹೋತ್ ಹೋತ್.
ಕೈ ನನ್ನ ಅಂತ್ಯ.
ಈ ಹಡ್ಸಿ ಮಕ್ಳು ನಂದೇನ್ ಸುದ್ದ ಮಾಡಂಗ್ ಕಾಣ್ಸಲ್ಲ. ನಾನೇ ಹೋಗಿ ಮನಸ್ ಬಿಚ್ಚ ಹೇಳ್ತಕಿ ಅವನು ಹೊರಗ್ ಕಾಣ್ಸಲ್ಲ, ಎಲ್ಲಿ ಹೋಗುದು ಯಾನು. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳ್ದಂಗ ಹಗರಿಲ್ಲ, ನಾನು ಕಾಣ್ಸಲ್ಲ ಯದ. ಯವ್ವಾ. ಎಲ್ಲಿ ಯಾರೋ ತಿಕ್ಕೇರೆ ನಾವು ನನ್ನ ಸುಂದರಿ. ಹಾ ಹಾ ಒಮ್ಮೆ ಇದು ಬಡ್ಕೊಳತ್ತಲ್ಲ ಅಂದು. ಇಲ್ಲೇ ಆಳ ನನ್ನ ಸುಂದರಿ, ಇಲ್ಲೇ ಆಳ ಎಲ್ರಿ. ಒಮ್ಮೆ ರೋಮಾಂಚನ ಆಲತ್ತು ನನ್ನ ಹುಡುಗಿ ಇಲ್ಲೇ ಆಳ ಆಳ ಇಲ್ಲೇ. ಯಪ್ಪ, ಆಕಿ ಕುಡ್ಡಿದ್ದತ್ ಕಾಣಿಸ್ಬಾರ್ದು, ಕಡ ನಡಿಬೇಕು ಅವನು ಅವನಿ. ಕುಡ್ಡದ್ದತ್ತ ಒಟ್ಟ ಗೊತ್ತಾಗ್ಬಾರ್ದು, ಆಕಿ ಕಡ ಹೋಗ್ಬೇಕು ಒಟ್ಟ. ಕಡಾವ್ ಕಡಾವ್.
ಅಯ್ಯೋ ಅಯ್ಯೋ ಪ್ರಿಯತಮೆ ಬಿದ್ದು ಬಿಟ್ಟೆ, ಮುಕ್ಳಿ ಗಿಕ್ಳಿ ಕೆತ್ತಿತಾ?
ಎಲ್ಲಿ ನಾನು ಕೆತ್ತಿಲ್ಲ, ಎಲ್ಲಿದ್ದೀನಿ?
ಇಲ್ಲಿದ್ದ ಪ್ರಿಯತಮೆ.
ನಿನ್ನ ನೋಡ್ಬೇಕಂತ ಕಾತುರದಿಂದ ಬರ್ಲತ್ತದ. ನಿನ್ ನೆನಪೊಳನ ನಿನ್ನ ಪ್ರೀತಿಯನ್ನ ಹುಚ್ಚಾಗ್ಯದ, ಹಿಂಗಾಗಿ ಒಮ್ಮೆ ಬಿದ್ದು ಬಿಟ್ನ.
ಓ ಹಿಂಗೇನು ನನ್ನ ಮನಸ್ಸು ಕದ್ದ ಚೋರಾದೆ ನೀನು, ಚೀ ಕಳ್ಳ.
ನೀನು ಚೀ ಕಳ್ಳಿ
ಈ ಕಡೆ ನನ್ನ ಆಂಟ್ಯ.
ಇಲ್ಲಿದೆ ಚೀ ಕಳ್ಳಿ, ನೀ ಬಾ ಚಂದ ಇದೀಯ.
ಹಾ ಹ್ಮ್
ನಿನ್ನ ಲವ್ ಮಾಡೋದಕ್ಕೂ ನಾ ಸಾರ್ಥಕ ಐತಿ.
ನನಗೆ ಎಲ್ಲರೂ ಹೋಯ್ತಿಲ್ಲ.
ಹೋಯ್ತ್ ನನ್ಗೆ ಎಲ್ಲಿ ಬೇಕಾದ್ರೆ ಎಲ್ಲಾ ಕಡೆ ತಿರುಗೋಣ, ಗೋವಾ, ಅಮೇರಿಕಾ ಎಲ್ಲಾ ಕಡೆ ಫುಲ್ ಮಜಾ ಮಾಡ್ಬಿಡ್ನತಿ.
ಹ್ಮ್
ನೀ ಬಾ ಚಂದ ಇದ್, ಎಷ್ಟ್ ಚಂದ ನೋಡ್ ನಿನ್ ಕೈಯ ನಿನ್ ಮಾರಿ ಎಷ್ಟ್ ಚಂದ ಕಾಣತ್ನಿ.
ನೀನು ಬಾ ಚಂದದಿ, ದಾಡಿ ಬೋಸ ನಾಳಿಗೆ
ಬೋಸೋತ ನಿನ್ ಕಾಲ ಯಾನ್ ಬಿ ಮಾಡ್ತನ, ಜೀವ ಕೂಡ್ಲಿಕ್ ತಯಾರಿದ್ದ. ಒಗಿಲಿ ಒಂದ್ ತಿಂಡಿಲೆ.
ಹೋಗಿರಿ.
ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ
ಒಂದಾಗಿ ಪ್ರೀತಿಯ ಓ ಪ್ರಿಯತಮ ಬಾ ಪ್ರಿಯತಮ.
ನಳಿ ಹೋಗುನು ಪ್ರಿಯತಮೆ. ಪ್ರಿಯತಮೆ, ನನ್ ಕಟ್ಟಿಗೆಲ್ಲ ನೋಡು, ಹತ್ತ ನಾಯಿಗಳು ಬರ್ತಾವ ಹೊಡ್ಲಿಕ್.
ಹ್ಮ್ ಕಟ್ಟಿಗೆ ಎದಕ್ಕತ್ತದ ಪ್ರಿಯತಮ? ಸೀರೆಗೆ ಬಾಳ ಕಾಳತ್ತ ನಾಯಿಗಳು.
ನಾನು ಹಂಗೆ ಕೈ ಹಿಡಿ. ಹ್ಮ್
ಹ್ಮ್ ಬಾ
ನಡಿ ಹೋಗೋನು.
ಪ್ರಿಯತಮ್ಮ, ಚಸ್ಮಾ ತೆಗಿ, ನೀ ಚಸ್ಮಾ ತೆಗ್ರೆ ತಿಂಡಿರ್ ಕಾಣಿಸ್ತಿ.
ಓ ಇರ್ಲಿ ಬೇಡ, ಚಂದ ಕಾಣಿಸ್ತದ ಚಸ್ಮಾ ಹಾಕೊಂಡ್ರೆ.
ತೆಗಿ ತೆಗಿ, ಏನಾಗಲ್ಲ.
ಇಲ್ಲ ಇಲ್ಲ ನಡಿನಿ, ಇಲ್ಲ ಬೇಡ ನಡಿ ಹೋಗುನು.
ಇಲ್ಲ ತೆಗಿ ತೆಗಿ.
ಬರ್ಲಿ ಅವ, ಯಾರಿಗ್ ಕರ್ಕೊಂಡ್ ಬರ್ತಾನ ಬರ್ಲಿ ಅವ. ನಿನ್ನೆ ಬರ್ಲಿಲ್ಲ, ನಿನ್ನೆ ಹಿಡ್ದು ಇಲ್ಲೇ ಕೂತೀನಿ ಅವನ ಕಾಲಾಗ. ಯಾವನಿಗ್ ತರ್ತಾನ ತರ್ಲಿ ಅವನು. ಈ ಸಲ ಮನುಷ್ಯ ಕಳಿಸ್ಬೇಕು. ಬರ್ಲಿ ಬರ್ರಿ ಅವ.
ಎಲ್ಲ ಗುರುಗೆ ಎಲ್ಲ
ಒಳಗಣ
ಎಲ್ಲ ನಡಿ, ಎಲ್ಲ ನಡಿಯವ
ಇಲ್ಲ ಹಣ
ನಡಿ ನಡಿ.
ಬಾ
ಯಾನ್ ಹುಟ್ಟಿದೆ ಓ ಏ ಜೋಗ್ಯ
ಜೋಗ ಗಾತೀನಿ.
ಇವನ್ಯಾರು?
ಹಾ ಇಲ್ಲ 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 ತಗೋ.
ಏ ಯಾನ್ ಹೋಗ್ಯದ್ರಿ, ಮತ್ತೆ ಬಂದಿದಿ?
ನಮ್ಮ ಮಾವು ಕರ್ಕೊಂಬಂದಿನ.
ನಿಮ್ಮ ಆಯಿ ಕರ್ಕೊಂಡ್ ಬಂದ್ರ ನಾ ಏನ್ ಮಾಡ್ಲಿ?
ನಮ್ಮ ಮಾಯಿಗೆಲ್ಲ ಕೆವಡ ನಮ್ಮ ನಮ್ಮ ಮಾವುಗ.
ನಾನು ಅದೇ ಎಲ್ಲತ್ತಿದಲ್ಲ, ನಾ ಏನಂದ?
ಯಾವ ನೀ
ಇವನ ಇವ
ಕೇಳೋಣವ.
ಅಲ್ಲ ಭಾರ್ಯ ಮೊದಲೇ ಹೇಳ್ಬೇಕಿಲ್ಲ.
ಯಾರ ಮಾಡಿ ನಾನು ಏನೋ ಹೊಡಿದ್ ನನಗೆಲ್ಲ.
ಏ ಕಿವುಡ, ನನ್ನ ಮಗನ ಯಾಕೆ?
ಏಪ್ಪ ಇದ್ಯಾನೋ ಯಾ ಎಂತ ಆಗಿ ತಂದಿದ್ನಿ? ಮುದುಕಿ ಯಾಕೆ ಕರ್ಕೊಂಡ್ ಬಂದಿದ್ಯೋ? ಮುದುಕಿ ನಿನ್ ಗಂಡ ಕಳ್ಸ್ಲಿಕ್ ಬರ್ಲ, ನೀ ಯಾಕೆ ಬಂದಿದಿ?
ಏ ಬಾವ ಕಾಣಿಸಲ್ಲ ನೀನು, ಹೆಂಗಲ್ಲ ಹೆಂಗ?
ಇದು ಮುದುಕಿ ಅದ ಏನ ಕುಡ್ಡನ್ ಲವರ್ ಅದು, ಅದಕ್ ಕರ್ಕೊಂಡ್ ಬಂದಿ ಏನ್ ಹೆಂಗ ನೀ?
ಕೆವಡ ನಮ್ಮ ಮಾವ ಚಕ್ಕ ಇಲ್ಲ.
ಹಾ ಹಿಂಗ ನಾ ಎಲ್ಲಿ ನಿಮ್ಮ ಅವ್ವ ಮಾಡಿದ ಹೇಳ.
ಏ ಹುಚ್ಚಾಡ್ಸಿಕೆ ಅವ್ರ ಇದ್ದು ಚಕ್ಕ ಅಲ್ಲ ಕಾಣಿಸ್ದಲ್ಲಿ ಅಟ್ಟಂಗೆ ನೋಡು.
ಏ ಏನು ಚಕ್ಕ ಇದ್ರ ಇರ್ಲಕ್ ಬಿಡು, ಬಾರಿ ಬ್ಯೂಟಿಫುಲ್ ಅರ ಮತ್ತ ಅದಕ್ಕೆ ಅವ ಕುಡ್ಡು ಮೆಚ್ಚಾನ ಮತ್ತ.
ಏ ಕೆವಡ ನಮ್ಮ ಮಾವ ಇಲ್ಲ.
ಎಷ್ಟ್ ಜಾಗಲಿ ಹೋದಿರ್ತೇವ ನಿಮ್ಮವ್ವ ಅಂದ್ರ ನನಗೇನ್ ಗೊತ್ತಾಗಲ್ಲ ನಿಮ್ಮವ್ವ ಅಂತ ಹೇಳಲ್ಲ, ನನ್ಗ್ ಗೊತ್ತಾಗಲ್ಲ.
ಮತ್ ಚಕ್ಕ ನನ್ನ ಕೋಡೆ ಮಾವ ಬಟ್ಟ ಮತ್ತ
ಏ ನೀನ ಬಟ್ಟ ನಾನೇನ್ ನಾನೇನ್ ಕಿವಿ ಕಾಸಲ್ಲ, ಅಟ್ ಜಗ್ಗಲಿ ಬಂದ್ ಚೀರ್ತಿ.
ಏ
ಮತ್ ಚಕ್ಕಾಕತ್ತ
ಹತ್ತು ಕಿಲೋಮೀಟರ್ ಮ್ಯಾಗ ಹೊಯ್ಕೊಂಡುದು ಇಲ್ಲೇ ಹೇಳ್ತೀನಿ ನಾ, ಇವನೇ ಹೊಯ್ಕೊಂಡ ಅಂತ ಹೇಳಿ ನಾನು ಕಿವ್ಯಾಗ ಬಂದ್ ಹೋದಿರ್ತಿ. ನೀನ ಕಿವ್ ಕಿವುಡ್ ಮಾಡಿದಿ.
ಬಿಟ್ಟ.
ಸೌಕೊಂಡ್ರೆ ಮಾತಾಡ್ ಸರಿ.
ಹೋಗ, ನಿನ್ ಏನ್ ತಿಳಿತದ, ದೊಡ್ಡವ್ರು ಮಾತಾಡ್ತಾರ.
ಹೆಸರು ಯಾರ್ರಿ ನಿಮ್ಮದು?
ಆ ಏನ್ ಏನಲ್ಲತ್ರ?
ಹೆಸರು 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 ಏನ್ರಿ?
ಆ ಹೆಸರಂದ್ರಿ ಗೌಡ್ರ ಗೈಬೀರಿ.
ಹಾ ರೀ. ಹೆಂಗ್ರಿ ನೋಡಕ್ ಬಾಳ್ ಚಂದ ಇದ್ರಪ್ಪ ನೀವು.
ಏ ಯಾವ ನೀ ಅವನಿಗೆ ಹೊಡಿತಾನ ನೀ- ನೀ ಹೆಸರು ಕೇಳತ್ತಿ.
ಯಾನಲ್ಲತ್ರ?
ದಮ್ಮು ದಮ್ಮು, ಎಲ್ಲ ಚಂದ ಮಾತಾಡೋರು ಹೋಗಿ ರೂಮ್ ತಗೊಂಡಿದ್ದಾರ. ಸುಮ್ಮನೆ ಕುಂಡ್ರು, ನಿನಗ್ ಗೊತ್ತಾಗಲ್ಲ.
ನಮ್ಮ ಅಪ್ಪ ಕರ್ಕೊಂಡ್ಬಿಟ್ಟಿದ್ದ ನಾ ಸುಮ್ ಬಂದಿದ್ದೀನಿ.
ಸುಮ್ಮ ಕುಂಡ್ರು ಬಾವ.
ಖರೇನೆ ರೀ, ನೀವ್ ಎಷ್ಟ್ ಚಂದ ಇದ್ದೀರಿ ಯಾನು.
ನಾ ಇಲ್ರಿ, ನೀವ್ ಎಷ್ಟ್ ಚಂದ ಇದೀರಿ.
ಅದೇ ಅಲ್ಲತ್ತೀರಿ, ನಾನು ಎಷ್ಟ್ ಚಂದ ಇದ್ದೀರಿ ಅಂದು ಎಂತ ಗೆದಳು ಹಡ್ದಿರಿ ನೀವು.
ಯಾ ಮಾಡ್ತಾರ ಅವಪ್ಪ ಅಂತವನ.
ಏ ಅಪ್ಪ, ನಡ್ರಿ. ಅವಿನ ಯಾನು ಏ ದಮ್ನಿ ಜರ ನಿಂದ್ರು, ನಿಮ್ಗ ಏನಾಗ್ಯದೆಲ್ಲ ಹೇಳ್ತೀನಿ, ಆ ಕಡೆ ಬರ್ರಿ ನೀವು. ಇದಕ್ಕೆ ಏನ್ ತಂದಿರಿ ಗೆದಡೊಂದು
ಹಾ ರೀ,
ಏ
ಏನ್ ತಿಳಿದಿಲ್ಲ ಬಿಡುದಿಲ್ಲ.
ಹಾ ರೀ. ಏ ಗೆದಲಿಯ,
K- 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 ಕೆವಡೆ ಇಲ್ಲ ಇಲ್ಲೇ ಮಾತಾಡೇನಿ. ಹಾ.
ಏ ನಿನ್ ಮುಂದೆ ಏನ್ ಹೇಳುದು ಮರ, ಆ ಕಡೆ ದ- ಅಲ್ಲಿ ಒಯ್ದು ಹೇಳ್ತಾವ್ರಿಗೆ ದಂಡಿಗೆ.
ಇದು ಎಲ್ಲೇ ಇಲ್ಲೇ ಇಲ್ಲೇ ಮಾತಾಡ್ಬೇಕಣಿ.
ನಿಂದ್ರ ಐದ್ ಮಿನಿಟ್ ಇಲ್ಲಿ. ನೀ ಐದ್ ಮಿನಿಟ್ ಆ ಕಡೆ ಹೋಗಂತ ಹೇಳ್ತೀನಿ ನಾ ಅವ್ರಿಗೆಲ್ಲ ಬರೋಬರಿ. ನೀ ಏನ್ ಹೇಳ್ತಿ? ಮಾತಾಡಕ್ ಬರ್ಲಾ, ಯಾನ್ ಕೇಳ್ಸುದಿಲ್ಲ, ಏನಿಲ್ಲ ನಿನಗ.
ನಾ ನಾ ಹೋಲ
ನಾ ಏನ್ ಮಾಡ್ಲಿ?
ಬಿಡ್ತೀನಿ ನಂಗ.
ಬೆಟ್ಟ ನಿನಗ ನನ್ ಮುಂದೆ ಮತ್ತ.
ಯಾ ಹೇಳ ಅವನಿಗೆ, ಅಣ್ಣ ಅಣ್ಣನ ಪವರ್ ಗೊತ್ತಿಲ್ಲ ತಂದಗೆ.
ಏ ಅಲ್ಲೇನ ಬಾಡಿ ತೋರಿಸ್ತೇವ ನೀನ ಪಿಸರ ನಾನು ಶಾ ಇದ್ದಂಗ ಇದ್ದಿ ಬಂದಾನ ಇಲ್ಲಿ ಬಾಡಿ ತೋರ್ಸ್ಲಕ್ಕ. ಅರೇ ಹೋಗಲ್ಲ ಮನೆ ಮಕ್ಕ ಹೋಗ.
ಏ ಏ ಗೆದಲಿಯ, ನಾವ್ ಮಾಡೋದನ್ನ ಮಾಡ್ತಾ ಆ ಕಡೆ ಹಿಂದ್ ಒಯ್ದ ನೀ ಬರೋಬ್ಬರಿ ಏಟ್ ಹಾಕ್ತಾ. ನೀ ಸುಮ್ಮನೆ ನಿಂದ್ರಿ, ನಾ ಹೋಗ್ ಬರ್ತೇವೆ ಜರ.
ಹೋಗ್ ಕುಂಡ್ರಲ್ಲೇ ಅಲ್ಲೇ. ಓ ಬರ್ರಿ ನೀವು, ಅವ್ನಿದ್ ಏನ್ ಕೇಳ್ತೀರಿ?
ಹ್ಮ್
ಹೇ- ನಾ ಎಲ್ಲ ತಿಳಿಸಿ ಹೇಳ್ತೀನಿ ಬರ್ರಿ.
ನಡ್ರಿ ನಡ್ರಿ, ಹೋಗ್ ನಡ್ರಿ.
ಯೋಗಸನ ಯಾ ಏ ಏ ಏ ಯಾವ ನಾವು ಕೆವಡ.
<laughs> No, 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 no. <laughs>